ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ ಸಂಗ್ರಹ ಭಾಗವತದ 7ನೆಯ ಅಧ್ಯಾಯದಲ್ಲಿ ಮನುವಂಶದ ಕಥೆಯನ್ನು ಕೇಳಲಿದ್ದೇವೆ. ಬ್ರಹ್ಮನಿಂದ ಸೃಷ್ಟಿಸಲ್ಪಟ್ಟ ಸ್ವಯಂಭುವ ಮನು ಮತ್ತು ಶತರೂಪೆ ಇವರಿಗೆ ಇಬ್ಬರು ಗಂಡು ಮಕ್ಕಳು, ಮೂವರು ಹೆಣ್ಣು ಮಕ್ಕಳು ಆದರು. ಹೆಣ್ಣು ಮಕ್ಕಳಲ್ಲಿ ಮೊದಲನೆಯವಳಾದ ಆಕೂತಿಯು ರುಚಿ ಎಂಬ ಮಹರ್ಷಿಯನ್ನು ಮದುವೆಯಾಗಿ ಯಜ್ಞ, ದಕ್ಷಿಣ ಎಂಬ ಮಕ್ಕಳನ್ನು ಪಡೆದಳು. ಅವರ ವಂಶದಲ್ಲಿ ತುಷಿತರೆಂಬ ದೇವತೆಗಳು ಹುಟ್ಟಿದರು. ಎರಡನೆಯ ದೇವಹೂತಿಯು ಕರ್ದಮನನ್ನು ಮದುವೆಯಾದಳು. ಆಕೆಯ ಮಕ್ಕಳಲ್ಲಿ ಅನಸೂಯೆಯು ಅತ್ರಿಯನ್ನು ಮದುವೆಯಾಗಿ ತ್ರಿಮೂರ್ತಿಗಳನ್ನು ಮಕ್ಕಳಾಗಿ ಪಡೆದು, ತದನಂತರದಲ್ಲಿ ದೇವಹೂತಿಯ ಇತರ ಕನ್ಯೆಯರು ವಿವಾಹವಾಗಿದ್ದ ಋಷಿಗಳಲ್ಲಿ ರಾವಣ, ಕುಂಭಕರ್ಣ, ವಿಶೇಷಣರು, ವಾಲಖಿಲ್ಯರು, ಮಾರ್ಕಂಡೇಯ, ಶುಕ್ರಾಚಾರ್ಯ ಮೊದಲಾದವರೆಲ್ಲ ಈ ದೇವಹೂತಿಯ ಹೆಣ್ಣು ಮಕ್ಕಳ ವಂಶದವರು. ದೇವಹೂತಿಯು ಕಪಿಲನನ್ನು ಪಡೆದಂತೆಯೇ ಅನಸೂಯೆಯು ದತ್ತಾತ್ರೇಯನನ್ನು ಪಡೆದಳು. ಆ ಕಥೆಯು ಪುಣ್ಯಕರವಾದುದು. ಕೇಳುವೆನು ಕೇಳು. ಬ್ರಹ್ಮಜ್ಞಾನಿಗಳಲ್ಲಿ ಶ್ರೇಷ್ಠನಾದ ಅತ್ರಿ ಮಹರ್ಷಿಯನ್ನು ಕುರಿತು ಬ್ರಹ್ಮನು ಪ್ರಜಾಸೃಷ್ಟಿ ಮಾಡು ಎಂದು ಅಪ್ಪಣೆ ಮಾಡಿದನು. ಆತನು ಅದರಂತೆ ಅನಸೂಯೆಯನ್ನು ಮದುವೆಯಾಗಿ ಮಕ್ಕಳಿಗಾಗಿ ತಪಸ್ಸು ಮಾಡಲೆಂದು ವೃಕ್ಷ ಪರ್ವತಕ್ಕೆ ಹೋದನು. ಅಲ್ಲಿ ಶರೀರದ ಸುಖ ದುಃಖಗಳನ್ನು ಗಮನಿಸದೆ ವಾಯುವನ್ನು ಆಹಾರ ಮಾಡಿಕೊಂಡು ಒಂದೇ ಕಾಲಿನಲ್ಲಿ ನಿಂತು ತಪಸ್ಸು ಮಾಡಿದನು. ಯಾವನು ಜಗದೀಶ್ವರನೋ ಆತನೇ ನನಗೆ ಶರಣನು. ಆತನು ತನಗೆ ಸಮಾನರಾದ ಸಂತತಿಯನ್ನು ನನಗೆ ಕೊಡಲಿ ಎಂದು ಆ ಅತ್ರಿಮುನಿಯು ಧ್ಯಾನ ಮಾಡಿದನು. ಆತನ ತಪಸ್ಸಿಗೆ ಒಲಿದು ಜಗದೀಶ್ವರರಾದ ತ್ರಿಮೂರ್ತಿಗಳು ಆತನನ್ನು ಅನುಗ್ರಹಿಸಲು ಬಂದರು. ಆ ಅತ್ರಿ ಮಹರ್ಷಿಯು ಅವರಿಗೆ ನಮಸ್ಕಾರ ಮಾಡಿ, ಎಲೈ ತ್ರಿಮೂರ್ತಿಗಳೇ, ನಾನು ಜಗತ್ತಿಗೆ ಈಶ್ವರನಾದ ಒಬ್ಬನನ್ನು ಕುರಿತು ತಪಸ್ಸು ಮಾಡಿದೆನು. ತಾವು ಮೂವರು ಬಂದಿರುವಿರಲ್ಲ, ಇದು ಹೇಗೆ ಎಂದು ಕೇಳಿದನು. ಅದಕ್ಕೆ ಅವರು, ನೀನು ಜಗದೀಶ್ವರನೊಬ್ಬನನ್ನೇ ಕುರಿತು ಧ್ಯಾನಿಸಿದೆ ನಿಜ. ಆದರೆ ಆ ನಿನ್ನ ಜಗದೀಶ್ವರನೇ ಸೃಷ್ಟಿ ಸ್ಥಿತಿ ಸಂಹಾರ ಎಂಬ ಮೂರು ಕಾರ್ಯಗಳನ್ನು ಮಾಡಲು ಈ ನಮ್ಮ ಮೂರು ರೂಪಗಳಿಂದ ಇರುವನು. ಅದರಿಂದ ನಾವೆಲ್ಲರೂ ಒಂದೇ, ಬೇರೆ ಬೇರೆಯಲ್ಲ. ನೀನು ಕೋರಿದಂತೆ ನಾವು ಮೂವರು ನಿನಗೆ ನಮಗೆ ಸಮಾನರಾದ ಮೂರು ಮಕ್ಕಳನ್ನು ಕೊಡುವೆವು. ಚಂದ್ರ, ದತ್ತಾತ್ರೇಯ, ದೂರ್ವಾಸರೆಂಬ ಆ ಮಕ್ಕಳು ಲೋಕವಿಖ್ಯಾತರಾಗುವರು.
ಚಂದ್ರನು ಬ್ರಹ್ಮನ ಅವತಾರವು, ದತ್ತಾತ್ರೇಯನು ವಿಷ್ಣುವಿನ ಅವತಾರವು, ದೂರ್ವಾಸನು ಮಹಾದೇವನ ಅವತಾರವು ಎಂದು ಹೇಳಿ ಆತನಿಗೆ ವರವನ್ನು ಕೊಟ್ಟು ಆ ದಂಪತಿಗಳಿಂದ ಪೂಜೆಯನ್ನು ಪಡೆದು ತಮ್ಮ ತಮ್ಮ ಲೋಕಗಳಿಗೆ ಹೋದರು. ಈ ಚರಿತ್ರೆಯನ್ನು ಭಕ್ತಿಯಿಂದ ಕೇಳುವವರು ತಮ್ಮ ಪಾಪಗಳನ್ನೆಲ್ಲ ಕಳೆದುಕೊಳ್ಳುವರು. ಇನ್ನು ಮನುವಿನ ಮೂರನೆಯ ಮಗಳಾದ ಪ್ರಸೂತಿಯ ವಂಶವನ್ನು ಕೇಳು. ಆಕೆಯು ಬ್ರಹ್ಮಪುತ್ರನಾದ ದಕ್ಷನನ್ನು ಮದುವೆಯಾಗಿ 16 ಹೆಣ್ಣು ಮಕ್ಕಳನ್ನು ಪಡೆದಳು. ಅವರಲ್ಲಿ 13 ಮಂದಿಯನ್ನು ಯಮಧರ್ಮನು ಮದುವೆಯಾದನು. ಆ 13ರಲ್ಲಿ ಮೂರ್ತಿ ಎಂಬುವಳು ನರನಾರಾಯಣರೆಂಬ ಮಹರ್ಷಿಗಳನ್ನು ಪಡೆದಳು. ಅವರು ಜನಿಸಿದರು ಎಂದು ಜಗತ್ತಿಗೆ ಜಗತ್ತೇ ಆನಂದಪಟ್ಟಿತು. ಸರ್ವರ ಮನಸ್ಸುಗಳು, ದಿಕ್ಕುಗಳು, ಗಾಳಿಗಳು, ಜಲಗಳು, ಬೆಟ್ಟಗಳೂ ಕೂಡ ಪ್ರಸನ್ನವಾದವು. ಅಂತರಿಕ್ಷದಲ್ಲಿ ದೇವವಾದ್ಯಗಳು ಮೊಳಗಿದವು. ಕುಸುಮ ವೃಷ್ಟಿಯೂ ಆಯಿತು. ಆಗ ಬ್ರಹ್ಮಾದಿ ದೇವತೆಗಳೆಲ್ಲರೂ ಅಲ್ಲಿಗೆ ಬಂದು, ಈ ಲೋಕವನ್ನೆಲ್ಲ ಸೃಷ್ಟಿಸಿರುವ ಪುರುಷನೇ ಈಗ ಋಷಿಗಳಾಗಿ ಜನಿಸಿರುವನು ಎಂದು ಸ್ತೋತ್ರ ಮಾಡಿ ಪೂಜೆಯನ್ನು ಒಪ್ಪಿಸಿದನು. ಈ ನರನಾರಾಯಣರೇ ಮುಂದೆ ಭೂಭಾರವನ್ನು ಇಳುಹಲು ಕೃಷ್ಣಾರ್ಜುನರಾಗಿ ಹುಟ್ಟಿದರು. ದಕ್ಷ ಬ್ರಹ್ಮನ 14ನೆಯ ಮಗಳಾದ ಸ್ವಾಹಾದೇವಿಯು ಅಗ್ನಿಯನ್ನು ಮದುವೆಯಾಗಿ ಪಡೆದ ಮಕ್ಕಳು, ಅವರ ಮಕ್ಕಳು ಸೇರಿ ಒಟ್ಟು 49 ಜನ ಅಗ್ನಿದೇವತೆಗಳಾದರು. 15ನೆಯ ಸ್ವಧೆಯು ಪಿತೃಗಳ ಪತ್ನಿಯಾಗಿ ಪಡೆದ ಇಬ್ಬರು ಹೆಣ್ಣು ಮಕ್ಕಳು ಯೋಗಿನಿಯರಾದರು. ದಕ್ಷ ಬ್ರಹ್ಮನ ಕೊನೆಯ ಮಗಳಾದ ಸತೀದೇವಿಯು ಮಹಾದೇವನನ್ನು ಮದುವೆಯಾದಳು. ಆಕೆಯ ಪತಿಯಾದ ಮಹಾದೇವನನ್ನು ದಕ್ಷಬ್ರಹ್ಮನು ಕಾರಣವಿಲ್ಲದೆ ದ್ವೇಷಿಸಿ ನಿಂದಿಸಿದನು. ಆ ಪತಿನಿಂದೆಯನ್ನು ತಡೆಯಲಾರದೆ ಆಕೆಯು ಪೂರ್ವ ವಯಸ್ಸಿನಲ್ಲಿಯೇ ಯೋಗದಿಂದ ತನ್ನ ದೇಹವನ್ನು ನೀಗಿದಳು. ಅದರಿಂದ ಆಕೆಗೆ ಮಕ್ಕಳಾಗಲಿಲ್ಲ. ಈ ಮಾತನ್ನು ಕೇಳಿ ವಿದುರನು ಮೈತ್ರೇಯನನ್ನು ಬೆಸಗೊಂಡನು. ಅಯ್ಯ ಮಹರ್ಷಿಯೇ, ದಕ್ಷನು ತನ್ನ ಪುತ್ರಿಯರಲ್ಲಿ ವಿಶ್ವಾಸವುಳ್ಳವನು, ಚತುರ್ಮುಖ ಬ್ರಹ್ಮನ ಮಗನು, ಮಹಾದೇವನಾದರೂ ಎಲ್ಲರಿಗೂ ಗುರುವು, ಶಾಂತಮೂರ್ತಿಯು, ಯಾರಲ್ಲೂ ವೈರವಿಲ್ಲದವನು. ಇಂತಹ ಜಗದೀಶ್ವರನನ್ನು ದಕ್ಷನು ಹೇಗೆ ಏತಕ್ಕೆ ದ್ವೇಷಿಸಿದನು? ಆ ದ್ವೇಷವು ಹೇಗೆ ಆತನ ಮಗಳಿಗೇ ಮೃತ್ಯುವಾಯಿತು? ಈ ಕಥೆಯನ್ನು ನನಗೆ ವಿಸ್ತಾರವಾಗಿ ಹೇಳು ಎಂದನು. ಮೈತ್ರೇಯನು ಆಗಲೆಂದು ಹೇಳಿದನು.
ಮರೀಚಿ ಮೊದಲಾದ ನವಬ್ರಹ್ಮರು ಉಂಟಲ್ಲವೇ, ಅವರೆಲ್ಲರೂ ಲೋಕಕ್ಕೆ ಕಲ್ಯಾಣವಾಗಲೆಂದು ಒಂದು ಸತ್ರಯಾಗವನ್ನು ಮಾಡಿದರು. ಅಲ್ಲಿಗೆ ದೇವತೆಗಳು ಮಹರ್ಷಿಗಳು ಎಲ್ಲರೂ ಬಂದಿದ್ದರು. ದಕ್ಷಬ್ರಹ್ಮನು ಯಾಗ ನಡೆಯುತ್ತಿದ್ದಾಗ ಬಂದನು. ಆತನು ಬಂದನೆಂದು ಎಲ್ಲರೂ ಸಂಭ್ರಮದಿಂದ ಎದ್ದು ಆತನಿಗೆ ಪೂಜೆಯನ್ನು ಒಪ್ಪಿಸಿದರು. ಆದರೆ ರುದ್ರನು ಮಾತ್ರ ಎದ್ದು ಪೂಜೆಯನ್ನು ಒಪ್ಪಿಸಲಿಲ್ಲ. ಅದನ್ನು ಕಂಡು ದಕ್ಷನು ತನಗೆ ಅವಮಾನವಾಯಿತು ಎಂದುಕೊಂಡನು. ಕೋಪಗೊಂಡು ಸಭೆಯಲ್ಲಿ ಇದ್ದವರಿಗೆ ಹೀಗೆ ಹೇಳಿದನು: ಎಲೈ ದೇವತೆಗಳೇ, ಅಗ್ನಿಗಳೇ, ಬ್ರಹ್ಮರ್ಷಿಗಳೇ, ನಾನು ಸಾಧುಗಳ ಆಚಾರವನ್ನು ಹೇಳುವೆನು. ಅಜ್ಞಾನದಿಂದಲೂ ಮತ್ಸರದಿಂದಲೂ ಹೀಗೆ ಹೇಳುತ್ತಿಲ್ಲ. ಈ ರುದ್ರನು ಲೋಕಪಾಲಕರ ಯಶಸ್ಸನ್ನು ಕೆಡಿಸುವವನು, ನಾಚಿಕೆ ಇಲ್ಲದವನು, ಸಾಧುಗಳ ಆಚರಣವನ್ನು ಬಿಟ್ಟವನು. ನಾನು ಅರಿಯದೆ ಇವನಿಗೆ ಮಗಳನ್ನು ಕೊಟ್ಟೆನು. ನನಗೆ ಅಳಿಯನಾದ ಈ ಕಪಿಗಣ್ಣಿನವನು ಮಾವನಾದ ನಾನು ಬಂದರೂ ಎದ್ದು ಗೌರವಿಸಲಿಲ್ಲವಲ್ಲ. ಕರ್ಮಹೀನನಾಗಿ ಶುಚಿಯೂ ಮಾನವೂ ಮರ್ಯಾದೆಯೂ ಇಲ್ಲದ ಇವನಿಗೆ ನಾನು ಮಗಳನ್ನು ಕೊಟ್ಟುದು ತಪ್ಪಾಯಿತು. ಸ್ಮಶಾನದಲ್ಲಿ ಘೋರವಾದ ಭೂತ ಪ್ರೇತಗಳೊಡನೆ ತಿರುಗುವ, ತಲೆಯನ್ನು ಕೆದರಿಕೊಂಡು ಅಳುತ್ತಾ ನಗುತ್ತಾ ಹುಚ್ಚನಂತೆ ಅಲೆಯುವ ಭಸ್ಮಧಾರಿಯಾದ ಇವನಿಗೆ ನಾನು ಚತುರ್ಮುಖನು ಹೇಳಿದನೆಂದು ಮಗಳನ್ನು ಕೊಟ್ಟೆನು ಎಂದು ಮುಂತಾಗಿ ಬಾಯಿಗೆ ಬಂದಂತೆ ಮಹಾದೇವನನ್ನು ಬೈದನು. ಅಲ್ಲಿಗೂ ನಿಲ್ಲದೆ ಕೋಪದಲ್ಲಿ ನೀರು ತೆಗೆದುಕೊಂಡು ಆ ರುದ್ರನಿಗೆ, ಇನ್ನು ಮೇಲೆ ಈ ರುದ್ರನಿಗೆ ಇಂದ್ರ ವಿಷ್ಣುಗಳೊಡನೆ ಸಮನಾಗಿ ಹವಿರ್ಭಾಗವಿಲ್ಲವಾಗಲಿ ಎಂದು ಶಾಪವನ್ನು ಕೊಟ್ಟನು. ಸಭೆಯಲ್ಲಿ ಯಾರು ಹೇಳಿದರೂ ತಡೆಯದೆ ಆ ಕೋಪದಲ್ಲಿಯೇ ಎದ್ದು ಮನೆಗೂ ಹೊರಟು ಹೋದನು. ಅದನ್ನು ಕಂಡು ಶಿವಭಕ್ತನಾದ ನಂದೀಶ್ವರನು ಆ ದಕ್ಷನಿಗೆ, ಈ ದಕ್ಷನು ಪರಶಿವನ ಯೋಗ್ಯತೆಯನ್ನು ಅರಿಯದೆ ಶಾಪವನ್ನು ಕೊಟ್ಟನು. ಅದರಿಂದ ಇವನಿಗೆ ಶೀಘ್ರವಾಗಿ ಕುರಿಯ ತಲೆಯಾಗಲಿ ಎಂದು ಶಾಪವನ್ನು ಕೊಟ್ಟನು. ನಂದಿಯು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ, ಇವನನ್ನು ಅನುಸರಿಸಿದ ಬ್ರಾಹ್ಮಣರಿಗೂ ಇವನಂತೆಯೇ ಶಿವಭಕ್ತಿಯೂ ಇಲ್ಲದೆ ಹೋಗಲಿ. ಶಿವದ್ವೇಷವನ್ನು ಮಾಡುತ್ತಾ ಅವರು ತಾವು ಕಲಿತ ವಿದ್ಯೆಯನ್ನು, ಮಾಡುವ ತಪಸ್ಸು ಮೊದಲಾದವುಗಳನ್ನು ಜೀವನಕ್ಕಾಗಿ ಮಾಡುತ್ತಾ ಯಾಚಕರಾಗಲಿ ಎಂದು ಇತರರು ಬೇಡ ಬೇಡವೆನ್ನುತ್ತಿದ್ದರೂ ಶಾಪವನ್ನು ಕೊಟ್ಟನು. ಅದಕ್ಕಾಗಿ ಭೃಗುವು ಕೋಪಗೊಂಡು, ನೀನು ಹೀಗೆ ಎಲ್ಲರಿಗೂ ಶಾಪವನ್ನು ಕೊಟ್ಟೆ, ಅದರಿಂದ ಇನ್ನು ಮೇಲೆ ಶಿವಭಕ್ತರು ಪಾಷಂಡರಾಗಲಿ ಎಂದು ಶಾಪವನ್ನು ಕೊಟ್ಟನು.
ತನಗಾಗಿಯೇ ಇಷ್ಟಾಯಿತು, ಇನ್ನು ಇಲ್ಲಿರಬಾರದು ಎಂದು ಪರಶಿವನು ಅಲ್ಲಿಂದ ಎದ್ದು ತನ್ನವರನ್ನೆಲ್ಲ ಕರೆದುಕೊಂಡು ಹೊರಟು ಹೋದನು. ಇದರೊಂದಿಗೆ 7ನೆಯ ಅಧ್ಯಾಯವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.